Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾವು ಮೈಸೂರಿಗೆ ಹೊರಡ್ತಾ ಇದ್ದೀವಿ.
ಮೈಸೂರುಗಳ ಚುಬು ಮನೆಗೆ.
ಜೇಬಿ ಮನೆಗೆ.
ಶೋಭ ಮನೆಗೆ.
ನಾವು ಬೆಳಗ್ಗೆಯಿಂದ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ ನಾನು. ಸೊ ಫುಲ್ ನಿದ್ದೆ ಮಾಡಿದೆ. ನೈಟ್ ನನಗೆ ಯಾಕೋ ನಿದ್ದೆನೇ ಬರ್ತಾಯಿಲ್ಲ. ಅದಕ್ಕೆ ಫುಲ್ಲು ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಮಾಡಿಕೊಂಡು ಒಂದಷ್ಟು ಜ್ಯುವೆಲರಿಗಳ್ದು ತೋಟದಲ್ಲಿ ಫೋಟೋ ತೊಗೊಂಡು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ವಿಡಿಯೋ ಫೋಟೋಸ್ ಎಲ್ಲ. ಆಮೇಲೆ ಹಾಕೊಂಡ್ರಾಯ್ತು, ಮೈಸೂರಿಗೆ ಹೋದ್ಮೇಲೆ ಸ್ವಲ್ಪ ಸ್ವಲ್ಪ ಹಾಕೊಂಡ್ರಾಯ್ತು ಅಂದ್ಬಿಟ್ಟು. ಆ್ಯಂಡ್ ಇನ್ನು ನನ್ನದು ಬಾಕ್ಸ್ಗಳೆಲ್ಲ ಖಾಲಿ ಆಗಿಬಿಟ್ಟಿದೆ. ಆ ಬಾಕ್ಸ್ ಪ್ಯಾಕ್ ಮಾಡೋಕ್ಕೆ ಬಾಕ್ಸ್ಗಳೇ ಇಲ್ಲ. ಅದನ್ನೆಲ್ಲ ತೊಗೊಂಡು ಹೋಗ್ಬೇಕು ಇವತ್ತು. ಮಾರ್ಕೆಟ್ ಬೇರೆ ಕ್ಲೋಸ್ ಇರುತ್ತೆ ಮೈಸೂರಲ್ಲಿ. ಅದಕ್ಕೆ ಕೆ.ಆರ್. ನಗರದಲ್ಲೇ ಕೇಳೋಣ ಚಿಕ್ಕ ಚಿಕ್ಕದು ಬಾಕ್ಸ್ಗಳು ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಏನಾಗುತ್ತೋ ಅಂತ. ಆಲ್ರೆಡಿ 4 ಗಂಟೆ. ಆ್ಯಂಡ್ ನಮ್ಮ ಡ್ಯಾಡಿನೂ ಡ್ರೈವಿಂಗ್ ಸ್ಕೂಲ್ಗೆ ಹೋಗ್ತಿದ್ರಲ್ಲ, ಅದಾದಮೇಲೆ ಜಾಸ್ತಿ ಓಡಿಸೇ ಇಲ್ಲ ಅವರು. ಲಾಸ್ಟ್ ಟೈಮ್ ಒಂದು ಸಲ ಏನೋ ರಿವರ್ಸ್ ತೆಗ್ದಿದ್ದೆ ಲಾಸ್ಟು. ಆಮೇಲೆ ಮರ್ತೋಗ್ಬಿಡುತ್ತೆ. ಅಲ್ಲಲ್ಲೇ ಓಡಿಸ್ತಾ ಇದ್ದರೆ ಒಂದು ಸ್ವಲ್ಪ ಚೆನ್ನಾಗಿ ಓಡಿಸ್ತಾರೆ ಅಂದ್ಬಿಟ್ಟು ಇವಾಗ ಒಂದು ರೌಂಡು ನಮ್ಮ ಡ್ಯಾಡಿನ ಕರ್ಕೊಂಡು ಹೋಗ್ಬಿಟ್ಟು ಬರಬೇಕು. ಪ್ರಮೋದ್ ಅಂತೂ ಪರ್ಫೆಕ್ಟಾಗಿ ಓಡಿಸ್ತಾರೆ ಇವಾಗ ಕಾರ್ನ. ಯಾವುದೇ ರೀತಿ ಒಂದು ಚೂರು ಭಯನೂ ಪಡಲ್ಲ. ಎಷ್ಟೇ ಟ್ರಾಫಿಕ್ ಇದ್ದರೂ, ಎಂಥ ಚಿಕ್ಕ ರೋಡಲ್ಲಿದ್ದರೂ ಓಡಿಸ್ತೀನಿ ಅನ್ನೋಷ್ಟು ಫುಲ್ಲು ರೆಡಿ ಆಗಿಬಿಟ್ಟಿದ್ದಾರೆ. ಚೆನ್ನಾಗಿ ಓಡಿಸ್ತಾರೆ ಕೂಡ ಹೌದು. ಇವಾಗೇನು ಭಯನೂ ಆಗಲ್ಲ ಆ್ಯಂಡ್ ಫಾಸ್ಟಾಗೂ ಹೋಗ್ತಾರೆ. ಅಂದರೆ ಫಸ್ಟು ಸರ್ವಿಸ್ ಆಗೋವರೆಗೂ ಲಾಂಗ್ ಡ್ರೈವ್ ಆಗಲಿ, ಆಮೇಲೆ 60 ಮೇಲಾಗಲಿ ಹೋಗೋಂಗಿಲ್ಲ. ಸೊ ಅದರಿಂದ ನಾವು 40 ಟು 50 ಒಳಗಡೆನೇ ಹೋಗ್ತಾ ಇದ್ವಿ. ಫಸ್ಟ್ ಸರ್ವಿಸ್ ಆಗೋವರೆಗೂ ಆಯಿಲ್ ಚೆನ್ನಾಗಿ ಕುಡಿಬೇಕು ಕಾರ್ದು, ಅದಕ್ಕೋಸ್ಕರ. ಮತ್ತು ಅದು 1000 to 2000 kilometre ಇರುತ್ತೆ. ಫಸ್ಟೇ ಲಾಂಗ್ ಡ್ರೈವ್ ಹೋಗಬಾರ್ದು ಅಂತ ನಾವು ಅಷ್ಟೇ ಎಲ್ಲೂ ಹೋಗೋಕ್ಕೆ ಹೋಗಿಲ್ಲ. ಆ್ಯಂಡ್ ಬನ್ನಿ, ನಮ್ಮ ಡ್ಯಾಡಿಗೆ ಒಂದು ರೌಂಡ್ ಕರ್ಕೊಂಡು ಹೋಗ್ಬಿಟ್ಟು ಆಮೇಲೆ ಊರಿಗೆ ಹೊರಡೋಣ. ಮಮ್ಮಿ, ಮಮ್ಮಿ ಕಾಲಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅವಾಗಿಂದ ನಾನು ರೆಡಿನೂ ಆಗಾಯಿತು, ಜ್ಯುವೆಲರಿ ಬಾಕ್ಸಲ್ಲಿ ಎತ್ತಿಟ್ಟಾಯಿತು, ಎಲ್ಲ ಆಯಿತು. ಅವ್ರ ಕಾಲಲ್ಲಿ ಫುಲ್ ಬ್ಯುಸಿ. ನಾನು ಇಲ್ಲಿ ವೀಡಿಯೋ ಮಾಡ್ತಾಯಿದ್ದೆ ಅಂತ ಮೇಲೋದ್ರು. ಮೇಲಿಂದ ಮತ್ತೆ ಇಲ್ಲಿ ಬಂದಿದ್ದಾರೆ ನೋಡಿ. ಮಮ್ಮಿ, ಮೇಲೋದೆ, ಮತ್ತೆ ಯಾವಾಗ ಕೆಳಗಡೆ ಬಂದೆ? ಡ್ರೆಸ್ಸು ಚೇಂಜ್ ಮಾಡಿಲ್ಲ. ಹೊಸಿ ಚಳಿ ಎಲ್ಲ ಗೈಸ್. ಇವಾಗ ನಾನು ಫುಲ್ಲು ಪ್ಯಾಕಪ್ ಆಗಬೇಕು. ಮಮ್ಮಿ, ಅಣ್ಣ ಕರೀರಿ.
ಕಡ್ಲೆಕಾಯಿ ಬೇಕಂದೆ.
ಮಾಡಪ್ಪ ಶೀತ.
ಕಡ್ಲೆಕಾಯಿ ಜೊತೆ ಬೇಳೆ ಜೊತೆ.
ಹಾಯ್ ಮಾಡು. ಹೇಗಿದ್ದಾರಲ್ಲ?
ಯಾರು?
ಕೇಳು ಫ್ಯಾಮಿಲಿ.
ಹಾಯ್, ಹೇಗಿದ್ದೀರಾ ಎಲ್ಲ?
ಹೋಗ ಗಾಡಿಗೆ ಈ ಥರ ಗೋ ಅಣ್ಣನ ಕರ್ಕೊಬರೋದು.
ನಾವು ಕಾರ್ ತೊಗೊಂಡು ನಮ್ಮ ಡ್ಯಾಡಿಗೆ ಟಚಪ್ ಕೊಡೋಣ ಅಂದ್ಬಿಟ್ಟು ಹೋದ್ವಿ. ಸೊ ಇನ್ನೊಂದು ಸ್ವಲ್ಪ ಬೇಗ ಕಾರ್ ಪರ್ಫೆಕ್ಟಾಗಿ ಓಡಿಸ್ಬೇಕು ನಮ್ಮ ಡ್ಯಾಡಿ ಅಂದರೆ ಇನ್ನೊಂದು ಸ್ವಲ್ಪ ನಾವು ಜಾಸ್ತಿನೇ ಅವ್ರಿಗೆ ಊರಿಗೆ ಹೋದಾಗೆಲ್ಲ ಒಂದು ಬೆಳಗ್ಗೆ ಸಂಜೆ ಒಂದು half an hour, half an hour or 1 hour ಅದ್ರೊಳಗೆ ಟಚಪ್ ಕೊಡಲೇಬೇಕು. Because ಇನ್ನೂ ಅವರು ಗೇರ್ನ ಚೇಂಜ್ ಮಾಡ್ತಾಯಿಲ್ಲ ಕರೆಕ್ಟಾಗೆ. ಅಂದರೆ ಪ್ರಮೋದ್ ಆದರೆ ಮನೇಲೇ ಕಾರ್ ಇರುತ್ತೆ, ಅವರು ಡೈಲಿ ಓಡಿಸೋದ್ರಿಂದ ಅವ್ರಿಗೆ ಪರ್ಫೆಕ್ಟ್ ಆದರು. ಬಟ್ ಊರಲ್ಲಿ ಕಾರ್ ಇಲ್ವಲ್ಲ, ಆದ್ದರಿಂದ ಇನ್ನೂ ಇಲ್ಲ. ನಮ್ಮ ಡ್ಯಾಡಿ ಸೆಕೆಂಡ್ ಗೇರಲ್ಲೇ ಹೋಗ್ತಾ ಇರ್ತಾರೆ, ಇಲ್ಲ ಫಸ್ಟ್ ಗೇರ್ಗೆ ಹಾಕೊಂಡಾಗ ಅಷ್ಟೇ. ಇನ್ನೊಂದು ಊರಿಗೆ ಹೋದಾಗೆಲ್ಲ ಟಚಪ್ ಕೊಟ್ಬಿಟ್ರೆ ಕ್ಲಿಯರಾಗಿ ಓಡಿಸ್ತಾರೆ. ಇಲ್ಲಾಂದರೆ ಒಂದು ಗ್ರೌಂಡಲ್ಲಿ ಅವ್ರಿಗೆ ಕ್ಲೀನಾಗಿ ಹೇಳ್ಕೊಟ್ಬಿಡ್ಬೇಕು. First gear, second gear, third gear, fourth gear ಎಲ್ಲ ಹಾಕೊಡೋದನ್ನ ಕ್ಲೀನಾಗಿ ಹೇಳ್ಕೊಡ್ಬೇಕು. ನಾನು ಹೇಳ್ತಾ ಇದ್ದೆ ಪ್ರಮೋದ್ಗೆ, ನೀವು ಹೇಳ್ಕೊಡ್ಬೇಕು ಯಾವಾಗ ಯಾವಾಗ ಗೇರ್ ಚೇಂಜ್ ಮಾಡಬೇಕು ಅಂತ, ಇಲ್ಲಾಂದರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ, ಡ್ರೈವಿಂಗ್ ಸ್ಕೂಲಲ್ಲಿ ಪರ್ಫೆಕ್ಟಾಗಿ ಹೇಳ್ಕೊಟ್ಟಿರಲ್ಲ ಅಂತ ನಾನು ಹೇಳ್ತಾ ಇದ್ದೆ. ಸೊ ಈ ನೆಕ್ಸ್ಟ್ ಟೈಮ್ ಹೋದಾಗ 1 ಅವರ್ 2 ಅವರ್ ಹೇಳ್ಕೊಡ್ಬೇಕು. ಎಸ್ ಗೈಸ್, ರೌಂಡ್ ಹೋಗ್ಬಿಟ್ಟು ಬಂದ್ವಿ. ಫುಲ್ಲು ಸೋಮನಹಳ್ಳಿ ಕಡೆಯಿಂದ ಹೋಗಿ ಆಲಂಬಡಿ ಕೌಲ್ ಕಡೆಯಿಂದ ಬಂದ್ವಿ. ಅಂದರೆ ಇಲ್ಲಿ ಹಳ್ಳಿ ಹೆಸರು ಅದು, ಏನಪ್ಪ ಇದು ಹೆಸರು ಅಂದ್ಕೋಬೇಡಿ. ಆ್ಯಂಡ್ ಮನೇಲಿ ತೆಂಗಿನಕಾಯಿ ಇಲ್ಲ ಅಂತಿದ್ರು ಪ್ರಮೋದ್ ಅವರು, ಅದಕ್ಕೆ ಒಂದು 4 ತೆಂಗಿನಕಾಯಿ ಹಾಕ್ಸ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಸ್ಕೊತಾ ಇದ್ದೀವಿ. ಗಾಳಿಗೆ ಗಾಳಿ ಅದೆಲ್ಲ ಬಿದೋಗಿ ಆ ಪಕ್ಷಿ ಎಲ್ಲ ಈಚೆಗೆ ಬಂದ್ಬಿಟ್ಟಿತ್ತು. ಏನು ಪಕ್ಷಿ ಅಲ್ಲ ಅದೇನು ಕೋಳಿ.
ಕೋಳಿ.
ನಿನ್ನ ಕೈಲಿ ಏನೈತೆ ತೋರಿಸು.
ಚೇಟಿಂಗ್.
ಅದನ್ನು ಒಂದು ಕೈಲೇ ಇಟ್ಕೊಂಡು ಕೂತ್ಕೋಬೇಕಂತೆ. ಅದಕ್ಕೆ ನಾವೇನು ಮಾಡ್ತೀವಿ ಹೇಳಿ, ಹಿಂದೆ ಬಿಸಾಕ್ತೀವಿ ಅವನ್ನ.
ಬೇಡ, ಮುಜಾಬೇಗ ಮುಜಾಬೇಗ ಮುಜಾಬೇಗ.
ಟ್ಯಾಕ್ಟ್ರಿ ಎಲ್ಬಿಟ್ಟು ನೋಡ್ಕೊ.
ಎಸ್ ಗೈಸ್, ಹೊರಟ್ವಿ ನಾವು. ಅಪ್ಪು ಆತ
ಬಾಯನ್ ಬಾಯನ್
ಅಥವಾ
ಬಾಯನ. ನೋನು ನೋನು ನೋ ನೋನು.
ಬಾ.
ನಾಳೆ ಕೂತೀನಿ ಹೋಗೋಣ ಬಾಬಾ ಅನಂತನ ಏಯ್.
ಗೋಬಿ.
ಅದಕ್ಕೆ ಅವ್ನು ಬಂದೆ.
ಗೋಬಿ ಯಾಕೆ ತೆಗೆಸ್ಕೊಂಬಂದೆ?
ತಿನ್ನಕ್ಕೆ.
ಹಾಂ, ಸರಿಗೆ ಆನ್ಸರ್ ಮಾಡ್ದೆ ಗೈಸ್.
ತಿನ್ನಕ್ಕೆ.
ಕೊಡು ಈಗ, ಕೊಡು ಕೊಡು.
ಪೇಪರ್ ಪಪ್ಸ್.
ಎಲ್ಲ ಗೊತ್ತಾಯ್ತು.
ಕವರ್ ಬೇಕಾಯ್ತದೆ, ಹಿಡ್ಕೊಳ್ಳಿ.
ಏನಕ್ಕೆ ಬೇಕಾಯ್ತದೆ ಕವರು?
ಠಿಂಗ್ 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 ಠಿಂಗ್. ನಿಮಗೆ ಪಪ್ಸ್ ಪಪ್ಸ್ ಆಮೇಲೆ ತಿಂತೀನಿ.
ಆಯ್ತು, ಫಸ್ಟ್ ಗೋಬಿ ತಿಂತೀಯ ನೀನು?
ಹಾ.
ಸರಿ ಆಯ್ತು, ಓಕೆ.
ಅಮ್ಮಂಗೂ ಗೋಬಿ, ನಂಗೂ ಗೋಬಿ.
ಹಂಪಾಪುರದಲ್ಲಿ, ಅಂದರೆ ನಮ್ಮೂರ ಹತ್ರ ಹಂಪಾಪುರ ಅಂತ ಇದೆ, ಅಲ್ಲಿ ಪಪ್ಸ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ನಿನ್ನೆ ನಿನ್ನೆ ಅಲ್ಲ, ಮೊನ್ನೆ ಏನೋ ಹೋಗುವಾಗ ಊರಿಗೆ ತಿನ್ಕೊಂಡು ಹೋಗಿದ್ದೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಗೈಸ್. ನಮ್ಮ ಮೈಸೂರಲ್ಲೂ ಇಷ್ಟು ಚೆನ್ನಾಗಿ ಮಾಡಲ್ಲ. ಒಳಗಡೆ ಎಲ್ಲ ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ರು ಗೊತ್ತಾ? ಇಲ್ಲಿ ಮಸಾಲೆಗಳನ್ನೇ ಹಾಕಲ್ಲ ಮೊಟ್ಟೆ ಪಪ್ಸ್ಗೆ, ಬರೀ ಎಗ್ಗೆ ಇರುತ್ತೆ, ಜಾಸ್ತಿ ಮಸಾಲೆನೇ ಇರಲ್ಲ. ಬಟ್ ಇವರು ಸಿಕ್ಕಾಪಟ್ಟೆ ಮಸಾಲೆ ಹಾಕಿ ಫುಲ್ ಸ್ಪೈಸಿ ಸ್ಪೈಸಿ ಆಗಿತ್ತು ತಿನ್ನೋಕ್ಕೆ. ಹಾಗೆ ಪ್ರಮೋದ್ ಅವ್ರಿಗೆ ಇಷ್ಟ ಆಯಿತು ಅಂತ ಹೇಳಿದ್ನಲ್ಲ, ಅದಕ್ಕೆ ಅವರು ಇವಾಗಲೂ ತಿನ್ಕೊಬಿಡು ಅಂದ್ಬಿಟ್ಟು ಕೊಡಿಸಿದ್ರು. ಅದಾದಮೇಲೆ ನಾವು ಅಪ್ಪುಗೆ ಬ್ಲೂ ಡೇ ಇದೆಯಲ್ಲ, ಅದಕ್ಕೆ ಟ್ರೈ ಮಾಡೋಣ, ಇಲ್ಲೇ ಸಿಕ್ಕರೆ ತೊಗೊಂಡು ಹೊರ್ಟೋಗೋಣ ಅಂತ ಬಂದ್ವಿ. ನಾವು ಒಂದು ಎರಡು ಮೂರು ಕಡೆ ವಿಚಾರಿಸಿದ್ವಿ, ನಮಗೆ ಸಿಗಲ್ಲ, ಸೈಜ್ ಸಿಗ್ತಿರ್ಲಿಲ್ಲ, ಇಲ್ಲ ಕಲರ್ ಸಿಗ್ತಿರ್ಲಿಲ್ಲ. ಓ, ಕೊನೆಗೆ ಸಿಗೋದೇ ಇಲ್ಲ, ನೋಡೋಣ ಮೈಸೂರಲ್ಲೇ ಯಾವುದಾದ್ರೂ ಅಂಗಡಿ ತೆಗೆದಿದ್ರೆ ತೊಗೊಳ್ಳೋಣ ಅಂದ್ಬಿಟ್ಟು ಬಂದುಬಿಟ್ವಿ. ನಾನು ಒಂದು ಜರ್ಕಿನ್ನು ಮತ್ತು ಸ್ವಲ್ಪ ಥಿಂಗ್ಸ್ ಬೇಕಿತ್ತು, ಅದೆಲ್ಲ ತೊಗೊಂಡೆ. ಆ್ಯಂಡ್ ಸ್ಲಿಪ್ಪರ್ನ ಒಂದು ಸೆಲೆಕ್ಟ್ ಮಾಡಿದೆ ನಾನು ಇದನ್ನು. ಇದರಲ್ಲಿ ನನಗೆ ಸೈಜು ಸಿಗಲಿಲ್ಲ. ಆ್ಯಂಡ್ ಅವ್ರು ಬೇರೆದು ನೋಡಿ ಅಂತ ಹೇಳಿದ್ರು. ನಾನು ಇಲ್ಲಿ ಬಂದಾಗೆಲ್ಲ ಯಾವುದಾದ್ರೂ ಸ್ಯಾಂಡಲ್ನ ತೊಗೊಂಡು ಹೋಗೇ ಹೋಗ್ತೀನಿ, because quality wise ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಆ್ಯಂಡ್ ನನಗೆ ಜಾಸ್ತಿ ಹೀಲ್ ಬೇಡ, ಕಡಿಮೆನೇ ಹೀಲ್ ಇರಲಿ ಅಂದ್ಬಿಟ್ಟು ನೋಡಿದೆ, ಅದ್ಯಾಕೋ ಸೂಟೇ ಆಗಲಿಲ್ಲ. ಅದಕ್ಕೆ ಬೇಡ ಅಂದ್ಬಿಟ್ಟು ಪ್ರಮೋದ್ ಅವರು ಹೋಗಲಿ, ಬಂದಿದ್ದಕ್ಕಾದರೂ ಏನಾದರೂ ತಗೋ ಅಂದ್ಬಿಟ್ಟು ಜರ್ಕಿನ್ನು ಸ್ವಲ್ಪ ಬೇರೆ ಬೇರೆ ಏನೋ ತೊಗೊಂಡ್ವಿ. ಆ್ಯಂಡ್ ಇಲ್ಲಿಗೆ ಬಂದಾಗೆಲ್ಲ ಅವರು ನಮಗೆ ಇಲ್ಲಿರೋದನ್ನ ನಾವು ಚಾಯ್ಸೇ ಮಾಡಲ್ಲ. ಅವರು ಮತ್ತೆ ಗೋಡನ್ಗೆ ಹೋಗಿ ಗೋಡನಲ್ಲಿ ಒಂದಷ್ಟು ತಂದ ಮೇಲೇ ನಾವು ಯಾವಾಗಲೂ ಸೆಲೆಕ್ಟ್ ಮಾಡ್ತೀವಿ. ಅದೇನೋ ಇಲ್ಲಿರೋ ಚಾಯ್ಸ್ ನಮ್ಗೆ ಇಷ್ಟನೇ ಆಗಲ್ಲ. ಆ್ಯಂಡ್ ಇವಾಗ ಬಿಲ್ ಹಾಕ್ಸ್ತಾ ಇದ್ದೀವಿ. ಅಥವಾ ಸಾರಿ, ಅಪ್ಪು ಅಲ್ಲಿ CC ಕ್ಯಾಮ್ರಾದಲ್ಲಿ ಅವ್ನು ಹೆಂಗೆ ಮಾಡ್ತಾನೆ ಅದು ಡಿಸ್ಪ್ಲೇ ಆಗ್ತಿತ್ತಲ್ಲ, ಅದು ನೋಡೋದು ಡ್ಯಾನ್ಸ್ ಮಾಡೋದು, ಅಲ್ಲಿ ನೋಡೋದು ಡ್ಯಾನ್ಸ್ ಮಾಡೋದು ಮಾಡ್ತಾಯಿದ್ದ. ಅಲ್ಲಿ ಯಾರೂ ನಮಗೇನು ಹೇಳಲ್ಲ, because ನಾವು ರೆಗ್ಯುಲರ್ ಕಸ್ಟಮರ್ ಅಲ್ಲಿಗೆ. ಆದ್ದರಿಂದ ಅವರೂ ಎಂಜಾಯ್ ಮಾಡ್ತಾಯಿದ್ರು ನೋಡಿಕೊಂಡು. ಅಪ್ಪು ನೋಡಿ ಅಲ್ಲಿ ಕುಣಿತಾ ಇರೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಏನೋ ಒಂಥರ ಅವನು ಮಿರರ್ ಅಂದ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾನೆ. ಗೈಸ್, ಅಪ್ಪುಗೆ ಹುಡುಕಿ ಹುಡುಕಿ ಬ್ಲೂ, ರಾಯಲ್ ಬ್ಲೂ ಟೀ ಶರ್ಟ್ನ ಶರ್ಟ್ನ ಯಾವ್ದ್ರಲ್ಲಾರು ಕೊಡಿ ಅಂದ್ವಿ, ಕೊನೆಗೂ ಸಿಗಲೇ ಇಲ್ಲ. ಅದಕ್ಕೆ ಇವಾಗ ಬೇರೆ ಕಡೆ ನೋಡೋಣ ಅಂದ್ಬಿಟ್ಟು, ಸಾಂಗು ಬೇರೆ ಕಡೆ ನೋಡೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ನೋಡೋಣ, ಸಿಗಲಿಲ್ಲ ಅಂದರೆ ಯಾವುದಾದ್ರೂ ಮನೇಲೇ ಇರೋದು ಅಡ್ಜಸ್ಟ್ ಮಾಡಿ ಕಳಿಸ್ಬೇಕು, ಏನು ಮಾಡೋಕ್ಕಾಗಲ್ಲ. ನೋಡೋಣ. ಅಬ್ಬೋ, ಸನ್ರೂಫ್ ಕ್ಲೋಸ್ ಮಾಡ.
ಕ್ಲೋಸ್ ಮಾಡು ಅಪ್ಪು, ಇಷ್ಟೊತ್ತಿನಲ್ಲಿ ಚಳಿ.
ಚಳಿ, ಎಷ್ಟು ಚಳಿ ಇದೆ.
ಸ್ಲಿಪ್ಪರ್ ರಿಮೂವ್ ಮಾಡು ಮಗನೇ.
ಎಸ್ ಗೈಸ್, ಫೈನಲ್ಲಿ ಅಪ್ಪುಗೆ KR ನಗರದಲ್ಲೇ ಸಿಕ್ತು. ದಟ್ಸ್ ಈ ಕಲರ್ ಬೇಕು ಬೇಕು ಅಂತ ಹುಡುಕಿ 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 ಫೈನಲಿ G7 ಸೀನು ಎಲ್ಲ ಹುಡುಕಿ ಚಿನ್ನು ಸೆಲ್ ಸಿಕ್ತು. ನಾವು ಎಲ್ಲಿ ರೆಗ್ಯುಲರಾಗಿ ಹೋಗ್ತೀವಿ ಅಲ್ಲಿ ತೊಗೊಂಡ್ರೆ ಸಿಕ್ತು.
ಕಾರ್ ಸ್ಟಾರ್ಟ್ ಮಾಡಿದಾಗ ಸಾಂಗ್ ಆನೇ ಆಗಿಬಿಡುತ್ತೆ ಪಟ್ ಅಂತ. ಸೊ ಫೈನಲಿ ನನ್ನ ಶಾಪಿಂಗ್ ಮುಗೀತು. ನಾನೇನು ತೊಗೊಂಡೆ ಅಂತ ತೋರಿಸ್ತೀನಿ. ನನಗೆ ಚಪ್ಪಲಿ ತೋರಿಸಿದ್ನಲ್ಲ, ಅದು ನನಗೆ ಸಿಗಲೇ ಇಲ್ಲ, ಅದಕ್ಕೆ ಬೇರೆ ತೊಗೊಂಡು ಬಂದೆ. Let's go go. ನಾವು ಆನ್ the way ಬರ್ತಾ ಅಂದರೂ ತಿನ್ಕೊಬಂದ್ಬಿಡೋಣ, ಇಲ್ಲ ಮೊಸರು ತಿನ್ನೋಣ ಮನೆಗೆ ಹೋಗಿ ಅಂತ ಅಂದ್ಕೊಂಡ್ವಿ. ಬಟ್ ನಮ್ಮ ಮಾವ ಕೈಮಾ ಸಾಂಬಾರು ಮಾಡಿ ಅನ್ನ ಮಾಡಿದ್ದೀನಿ, ಹೊರಗಡೆ ಎಲ್ಲೂ ತಿನ್ನಬೇಡಿ ಅಂತ ಕಾಲ್ ಮಾಡಿದರು. ಸರಿ ಆಯಿತು ಅಂದೆ. ಮೊಸರನ್ನ ನಾನು ಊರಿಂದನೇ ತಂದಿದ್ದೆ. ಮಮ್ಮಿ ನೀನು ಮೊಸರು ಅನ್ನ ಬಿಟ್ಟು ಏನೂ ತಿನ್ನಲ್ವಲ್ಲ, ತೊಗೊಂಡೋಗು ಅಂದ್ಬಿಟ್ಟು ಕೊಟ್ಟಿದ್ದರು. ಆ್ಯಂಡ್ ಕೈಮಾ ಸಾರು ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಮಾವ. ಅದನ್ನ ತಿನ್ಕೊಂಡು ನಾವೀಗ ವೀಡಿಯೋ ಎಂಡ್ ಮಾಡಬೇಕು. ನಾನು ಇನ್ನು ವೀಡಿಯೋನೂ ಎಂಡ್ ಮಾಡಿಲ್ಲ, ಮಾಡ್ಬಿಟ್ಟು ಮಲ್ಕೊಳ್ಳೋದೆ. ಎಸ್ ಗೈಸ್, ನಾವು ಮನೆಗೆ ರೀಚ್ ಆದ್ವಿ. ಅದಾದಮೇಲೆ ನಾನು ಬಂದ ತಕ್ಷಣ ಮುಂಚೆ ಥರ ನಾನು ಜಾಸ್ತಿ ಸಡನ್ನಾಗಿ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಟ್ರಾವೆಲ್ ಮಾಡೋಕ್ಕಾಗ್ತಾಯಿಲ್ಲ. ಅಪ್ಪು ಪಕ್ಕದಲ್ಲಿ ಕೂತಿರ್ತಾನಲ್ಲ, ನನಗೆ ಕಂಜೆಸ್ಟೆಡ್ ಆಗಿ ಫುಲ್ ಬ್ಯಾಕ್ ಪೇಯ್ನ್ ಬರ್ತಾಯಿದೆ. ಬಂದ ತಕ್ಷಣ ಮಲ್ಕೊಬಿಡೋಣ ಅನಿಸುತ್ತೆ. ಅವ್ನು ಹೇಳಿದ್ರು ಕೇಳಲ್ಲ, ಹಿಂದೆ ಆರಾಮಾಗಿ ಮಲ್ಕೊಳ್ಳೋ ಅಪ್ಪು ಅಂದರೆ ಅವನು ನನ್ನ ಹತ್ರನೇ ಬರ್ತಾನೆ, ನಂಗೆ ಸೀಟೇ ಸಾಲಲ್ಲ ಮುಂದೆ. ಅದರಿಂದ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ. ಆ್ಯಂಡ್ ನಾನು ಇನ್ಸ್ಟಾಗ್ರಾಮಲ್ಲಿ ಇವಾಗ ಪೇಜ್ ಓಪನ್ ಮಾಡಿದ್ದೀನಲ್ಲ ಜಿವೆಲ್ಸ್ದು, ಅದ್ರ ಮೇಲೆ ತುಂಬ ಕಣ್ಗಳು ಜಾಸ್ತಿ ಆಗಿಬಿಟ್ಟಿದೆ ಗೈಸ್. ನಾನು ಅದಕ್ಕೆ ಯಾವುದೇ ಆರ್ಡ್ರ್ ಆದರೂ ಇವಾಗ ಸ್ಕ್ರೀನ್ಶಾಟ್ ಹಾಕ್ತಾಯಿಲ್ಲ, ನನಗೆ ಗೊತ್ತಾಗ್ಬಿಡ್ತು ಓ ಸಿಕ್ಕಾಪಟ್ಟೆ ಕಣ್ಣು ಬೀಳ್ತಾ ಇದೆ ಅಂದ್ಬಿಟ್ಟು. ಅದಕ್ಕೆ ನಾನೇ ಇವಾಗ ಆರ್ಡ್ರ್ ಆದ್ರೂ ನಾನು ಸ್ಕ್ರೀನ್ಶಾಟ್ ಹಾಕ್ತಾಯಿಲ್ಲ. ಯಾರ್ಯಾರು ಕಣ್ಣು ಬಿದ್ದಿದೆ, ಎಷ್ಟೆಷ್ಟು ಹೊಟ್ಟೆ ಉರಿತಾ ಇದೆ ಅಂತ ನಂಗೆ ಚೆನ್ನಾಗೇ ನನಗೆ ಗೊತ್ತಾಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಇವಾಗ ಸ್ವಲ್ಪ ಪ್ಯಾಕ್ ಆಗಿದೆ ಅಷ್ಟೇ, ಇನ್ನೂ ಒಂದಷ್ಟು ಪ್ಯಾಕ್ ಮಾಡಬೇಕು. ಆ್ಯಂಡ್ ನಾಳೆ ಅದು ಬಾಕ್ಸ್ಗಳಿಲ್ಲ ಅಂದ್ಬಿಟ್ಟು ಎಲ್ಲನೂ ಹೋಲ್ಡಲ್ಲಿ ಇಟ್ಟಿದ್ದೀವಿ. ಒಂದು ಹಾರೇನೋ ಪ್ಯಾಕ್ ಆಗಿದೆ ಅಷ್ಟೇ. ಆ್ಯಂಡ್ ಇವಾಗ ನಾನು ಜರ್ಕಿನ್ ಚಿನ್ ತೋರಿಸುಮ, ಜರ್ಕಿನ್ ತೊಗೊಂಡೆ. ಚಳಿ ಸಿಕ್ಕಾಪಟ್ಟೆ ಗೈಸ್, ಹಂಗೆ ಹೋಗೋಕ್ಕೆ ಆಗಲ್ಲ. ನನ್ನ ಹತ್ರ ಇದ್ದಿದ್ದೆಲ್ಲ ಸ್ವಲ್ಪ ಹಳೇದು ಹಳೇದಾಗ್ಬಿಟ್ಟಿದೆ. ಅದಕ್ಕೆ ಈ ಸಲ ಒಂದು ಸ್ವಲ್ಪ ಚೇಂಜ್ ತೊಗೊಳ್ಳೋಣ ಅಂದ್ಬಿಟ್ಟು ಅಪ್ಪು ಕರಕರ ಅನ್ಸ್ಬೇಡ ಇದೊಂದು ತೊಗೊಂಡೆ. ಎಷ್ಟಮ್ಮ ಅದು ಬಿಲ್ಲು?
ಅದು 680 ಅನ್ಸುತ್ತೆ.
ಬಿಲ್ಲೆಲ್ಲ ಅದ್ರದ್ದು
ಅದು ಹೊರಗಡೆನೇ ಇರಬೇಕು.
ಆಮೇಲೆ ಇದು.
ಆ್ಯಂಡ್ ಸ್ವಲ್ಪ ನನಗೆ ಏನೇನೋ ಥಿಂಗ್ಸ್ ಬೇಕಿತ್ತು.
ಹಾಂ, ಕರೆಕ್ಟಾಗಿ ಹೇಳಿದ್ದೀನಿ, 680.
680 ಅನ್ನೋ ಸ್ವಲ್ಪ ಥಿಂಗ್ಸ್ ಬೇಕಿತ್ತು, ಅದೆಲ್ಲ ನಾನು ತೊಗೊಂಡೆ. ನಮ್ಮ ಮದರ್ ತೊಗೋತೀಯಾ ಜಾಸ್ತಿನೇ ತೊಗೊಬಿಡು ಅಂದರು. ನಂಗೆ ಅದೆಲ್ಲ ಯೂಸ್ ಆಗುವಂಥದ್ದು ತೊಗೊಂಡೆ ಬಟ್ಟೆ ಶಾಪಲ್ಲಿ. ಆ್ಯಂಡ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಆ್ಯಂಡ್ ಇದೊಂದು ಅಪ್ಪುದು ಬ್ಲೂ ಡೇಗೆ ತೊಗೊಳ್ರಿ, ತೋರಿಸ್ರಿ.
ಕರೆಕ್ಟ್ ಬ್ಲೂ ಸಿಕ್ಕಿದೆ. ಅವರು ಬನೀನ್ ಹಾಕ್ಬಿಟ್ಟವ್ರೆ ಅಂತ ಬರ್ತಾ ಇಲ್ಲ ಗೈಸ್. ಇವಾಗ ಮಲ್ಕೋಬೇಕು. ನಾಳೆ ಸ್ವಲ್ಪ ಪ್ರಮೋಷನ್ಗಳು ಮಾಡಬೇಕು. ನಾಲ್ಕು ಪ್ರಾಡಕ್ಟ್ ಬಂದ್ಬಿಟ್ಟಿದೆ ಗೈಸ್. ಅದು ಮಾಡ್ಲಾ, ಇದು ಮಾಡ್ಲಾ, ಇದು ಮಾಡ್ಲಾ, ಅದು ಮಾಡ್ಲಾ ಅಂತ. ಆದರೆ ನನಗೆ ಯಾವ್ದು ಫಸ್ಟ್ ಬಂದಿದೆ ಅದೇ ಮಾಡೋದು ನಾನು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.